ಸದ್ಯ ಇಡೀ ಕರ್ನಾಟಕದಲ್ಲಿ ನಡೀತಿರೋದು ಒಂದೇ ಚರ್ಚೆ, ಅದು ಈ ಬಾರಿಯ ಬಿಗ್ಬಾಸ್ ಸೀಸನ್ 12 ಕಪ್ ಗೆಲ್ಲೋದು ಯಾರು, ಗಿಲ್ಲಿನ ಅದರ್ವೈಸ್ ಅಶ್ವಿನಿನ ಅನ್ನೋದೇ ಚರ್ಚೆಗಳು ನಡೀತಿರುವಂಥದ್ದು. ಸೊ ಈಗ ನಮ್ಮ ಜೊತೆ ಇದ್ದಾರೆ ಬಿಗ್ಬಾಸ್ ಸೀಸನ್ 11 ಸ್ಪರ್ಧಿ ಗೋಲ್ಡ್ ಸುರೇಶ್ ಅವರು. ಅವ್ರನ್ನ ಮಾತನಾಡ್ಸೋಣ, ಅವ್ರೇನು ಹೇಳ್ತಾರೆ, ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತ. ಸರ್, ಯಾರಿಗೆ ನಿಮ್ಮ ಸಪೋರ್ಟು, ಯಾರು ಗೆಲ್ಲಬೇಕು ಈ ಬಾರಿ ಬಿಗ್ಬಾಸ್ ಸೀಸನ್ 12 ಕಪ್?
ಸೀಸನ್ 12 ಎಷ್ಟು ಬೇಗ ಹೋಯಿತು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ತುಂಬ ಒಂಥರ ಇನ್ನು ಮತ್ತೆ ಹೊಸ ಸೀಸನ್ ಬರೋದು ಮತ್ತೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಒಂದು ಎಂಟರ್ಟೈನ್ಮೆಂಟ್ ಶೋ, ತುಂಬ ಬಿಗ್ಗೆಸ್ಟ್ ಶೋ ಇಂಡಿಯಾದಲ್ಲೇ. ಬಿಗ್ ಬಾಸ್ ಅನ್ನುವಂಥ ಶೋಗಿರುವಂಥ ಫ್ಯಾನ್ ಫಾಲೋವರ್ ಬೇರೆ ಇನ್ಯಾವ ಶೋಗೂ ಇಲ್ಲ. ತುಂಬ ಖುಷಿಯಾಗುತ್ತೆ. ಆ ಥರದ್ದೊಂದು ಶೋ ಅಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ ಅನ್ನೋದು ತುಂಬ ಹೆಮ್ಮೆಯ ವಿಷಯ. ಸೀಸನ್ 12 ಇನ್ನೇನು ಕೆಲವೇ ಗಂಟೆಗಳಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ನನ್ನ ಪ್ರೀತಿಯ ಕಂಟೆಸ್ಟೆಂಟ್ ಆದಂಥ Gilli ಗೆಲ್ಲಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ತುಂಬ ಚೆನ್ನಾಗಿ ಆಟ ಆಡಿದ್ದಾನೆ. ಮನೆಯಲ್ಲಿ ಎಲ್ಲಿ ಜಗಳ ಮಾಡ್ಬೇಕು ಜಗಳ ಮಾಡಿದ್ದಾನೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿದ್ದಾನೆ, ಎಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅಲ್ಲಿ ಕೊಟ್ಟಿದ್ದಾನೆ. ಆ ಮನೆಯಲ್ಲಿ ಹೇಗಾಗುತ್ತೆ ಅಂದರೆ ನಿಮಗೆ ಒಂದು ಮೊಬೈಲ್ ಸಂಪರ್ಕ ಇರಲ್ಲ, ಒಂದು ಟೈಮ್ ಗೊತ್ತಿರಲ್ಲ, ಇನ್ನೊಂದು ಯಾವುದೇ ಥರದ ಸಂಪರ್ಕ ಮನೆಯಿಂದ ಇರಲ್ಲ. ಅದನ್ನೆಲ್ಲ ಕಡಿತ ಬಿಟ್ಟು ಆ ಮನೇಲಿ ಅಷ್ಟು ಜನನ್ನ ಅವ್ರನ್ನ ಎಂಟರ್ಟೈನ್ಮೆಂಟ್ ಮಾಡೋದಾಗಿರಲಿ, ಹೊರಗಡೆ ಇರೋನ ಎಂಟರ್ಟೈನ್ಮೆಂಟ್ ಮಾಡೋದಾಗಿರಲಿ, ತುಂಬ ಕಷ್ಟ ಇದೆ. ನಾವು ಬರೀ ಮನೆ ಒಳಗಡೆ ಜಗಳ ಮಾಡಿದ್ರೆ ನೀವು ಯಾರೂ TV show ನೋಡಲ್ಲ. ಮನೆ ಬರೀ ಕಾಮಿಡಿ ಮಾಡಿದ್ರೆ ಯಾರೂ ನೋಡಲ್ಲ. ಒಂದು ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಎಷ್ಟು ಮುಖ್ಯನೋ, ಹೀರೋ ಕ್ಯಾರೆಕ್ಟರ್ ಎಷ್ಟು ಮುಖ್ಯನೋ, ಕಾಮಿಡಿನೂ ಅಷ್ಟೇ ಮುಖ್ಯ. ಆ ಥರದ್ದೊಂದು ಇದಕ್ಕೆ Gilli ಎಲ್ಲವನ್ನೂ ಫುಲ್ ಪ್ಯಾಕೇಜ್ ಆಗಿ ಗಿಲ್ಲಿಯಲ್ಲಿ ನಾವು ನೋಡ್ಬೋದು. ಎಲ್ಲಿ ಜಗಳ ಮಾಡ್ಬೇಕು, ಎಲ್ಲಿ ವಿಲನ್ ಆಗಿ ಮಾಡ್ಬೇಕು ಅಲ್ಲಿ ವಿಲನ್ ಮಾಡಿದ್ದಾನೆ, ಎಲ್ಲಿ ಕಾಮಿಡಿಯನ್ ಆಗ್ಬೇಕು ಅಲ್ಲಿ ಕಾಮಿಡಿ ಮಾಡಿದ್ದಾನೆ, ಎಲ್ಲಿ ಎಮೋಷ್ನಲ್ ಆಗ್ಬೇಕು ಅಲ್ಲಿ ಎಮೋಷ್ನಲ್ ಆಗಿದ್ದಾನೆ. ಅದು ತುಂಬ ಖುಷಿ ಆಗುತ್ತೆ. Gilli ಗೆಲ್ಲಬೇಕು ಅಂತ ಆಸೆ. ಅದ್ರ ಜೊತೆಗೆ ಅಶ್ವಿನಿ ಅವರು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅವರು, ಇಲ್ಲ ಅಂತಲ್ಲ. ಅವ್ರಿಗೆ ಒಂದು ವಿಲನ್ಗೆ ಎಲ್ಲಿ ಟಕ್ಕರ್ ಕೊಡ್ಬೇಕು ಅಲ್ಲಿ ಕೊಟ್ಟಿದ್ದಾರೆ. ಅದೊಂಥರ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಹೋಗಿದೆ, ಚೆನ್ನಾಗಿ ಹೋಗಿದೆ.
ಸೊ ಈಗ 37 ಕೋಟಿ ಓಟು ಯಾರಿಗೆ ಬಂದಿರ್ಬೋದು ಅಂತ ನಿಮ್ಗೆ ಅನ್ನಿಸ್ತಿದೆ?
ಗಿಲ್ಲಿಗೆ ಬಂದಿರಬೇಕು ಅಂತ ಅನಿಸುತ್ತೆ ಮೇಡಮ್. ಯಾಕಂದರೆ ಹೊರಗಡೆ ಇರೋಂಥ ಕ್ರೇಜ್ ನೋಡಿದ್ರೆ, ಯಾಕಂದ್ರೆ ನಮ್ಗಳಿಗೆಲ್ಲ ಸೋಷಿಯಲ್ ಮೀಡಿಯಾನೇ ನೋಡ್ತಾ ಇರ್ತೀವಿ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ತುಂಬ ಇದನ್ನು ಮಾಡೋಕ್ಕಾಗಲ್ಲ. ಬೇರೆ ಬೇರೆ ಹಳ್ಳಿಗಳಲ್ಲಿ, ಬೇರೆ ಬೇರೆ ಯಾವುದೋ ಊರುಗಳಲ್ಲಿ ಬರೋವಂಥ ಎಲ್ಲ ಸುದ್ದಿಗಳನ್ನ ನಾವು ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇರೋದು ಗಿಲ್ಲಿಗೆ ಬಂದಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಸೊ ಈ ಬಾರಿಯ ಬಿಗ್ಬಾಸ್ ಸೀಸನ್ 12 ಹೇಗಿದೆ ಅಂತಂದರೆ ಯಾವ MLA ಎಲೆಕ್ಷನ್ಗೂ ಕಮ್ಮಿ ಇಲ್ಲ ಅನ್ನೋ ಒಂದು ಮಾತು ಕೇಳ್ಬರ್ತಾ ಇದೆ. ಈಗ ನಾನು ಬರ್ತಾ ಇದ್ದೆ ನಾಗರ್ಬಾವಿನಲ್ಲೇ Gilli ಕಟೌಟ್, ಗೆದ್ದು ಬಾ Gilli ಅಂತ ಸುಮಾರು ನೋಡಿದೆ. ಸೊ ಏನು ಈ ರೇಂಜ್ಗೆ ಪ್ರಮೋಷನ್ನು ಅಂತ ಅಂದ್ಕೊಂಡು ನಾನು ನಗ್ತಾ ಬಂದೆ. ಸೊ ಏನು ಅನಿಸುತ್ತೆ ಸರ್, ಅಂದರೆ ವೋಟಿಂಗ್ ಕೂಡ ಹಾಗೆ ಆಗ್ತಿದೆ. ನಾವು ಯಾರು ಕೂಡ ವೋಟಿಂಗ್ ತೆಗೆದು ಹಾಕೋಷ್ಟು ಯಾರಿಗೂ ನಮಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಆದರೆ ಈ ಬಾರಿ ಹಾಗಲ್ಲ, ಇಲ್ಲ ಇವರೇ ಗೆಲ್ಲಬೇಕು ಅಂತ ಕೂಡ ಎಲ್ಲರೂ ಒತ್ತುತ್ತಿದ್ದಾರೆ 99 ವೋಟ್ಸು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಮೇಡಮ್, ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಬೇಕಾದ್ರೆ MLAಗಳೆಲ್ಲ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಅವರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಅದನ್ನ ನೋಡಿದಾಗ ವಾವ್, ಬಿಗ್ ಬಾಸ್ ಯಾವ ಮಟ್ಟಕ್ಕೆ ಬಂದ್ಬಿಡ್ತು ನಮಗೆ ಒಂದು ಖುಷಿ, ಹೆಮ್ಮೆ ಅಲ್ವಾ? ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ MLAಗಳು ಬಂದು ವೋಟ್ ಮಾಡಿ ಅಂತ ಕೇಳ್ಕೊತಾರೆ. ಅದರಲ್ಲೂ Gilli ಅವರಿಗೆ ಶಿವರಾಜ್ ಕುಮಾರ್ ಸರ್ ಹೇಳ್ತಾರೆ, Gilli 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 ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯ್ತದೆ ಆ್ಯಕ್ಚುಲಿ. ಆ ಥರ ದೊಡ್ಡ ಸ್ಟಾರ್ಗಳು ಅವ್ರನ್ನೆಲ್ಲ ನೋಡಿದಾಗ ತುಂಬ ಹೆಮ್ಮೆ ಅನಿಸುತ್ತೆ ಮೇಡಮ್. ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಎಂಡಿಂಗ್ ಈ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಕ್ಲೈಮ್ಯಾಕ್ಸ್ ಅಂತಾರಲ್ಲ, ಕ್ಲೈಮ್ಯಾಕ್ಸ್ ಈ ಥರ ಕ್ಲೈಮ್ಯಾಕ್ಸ್ ನಾವು ಸೀಸನ್ 12ಕ್ಕೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹೌದು.
ಅದನ್ನು ಮೀರಿ.